Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ 8 ಕೇಳುವ ಮುನ್ನ ಇಲ್ಲಿಯವರೆಗೆ ಶುಭಳ ಕೃಷಿ ಪ್ರಯೋಗ ವಿಫಲವಾದ್ದರಿಂದ ಮತ್ತು ಅದರಿಂದ ಸಣ್ಣ ರೈತರಿಗೆ ನಷ್ಟವಾದ್ದರಿಂದ ಪಟೇಲರು ಪಂಚಾಯಿತಿಯಲ್ಲಿ ಅವಳನ್ನು ಊರು ಬಿಟ್ಟು ಹೋಗು ಎನ್ನುತ್ತಾರೆ. ಶುಭ ಹಳ್ಳಿಯ ಸಮಸ್ಯೆ ಕೆಲವಾದರೂ ಬಗೆಹರಿಸಿ ಹೊರಡುತ್ತೇನೆ ಎನ್ನುತ್ತಾಳೆ. ಅದಕ್ಕಾಗಿ ಸರ್ಕಾರಿ ಅಧಿಕಾರಿ ರೇವಣ್ಣರನ್ನು ಕರೆತರುತ್ತಾಳೆ. ಅವರು ಸರ್ಕಾರ ಆದಷ್ಟು ಬೇಗ ಪರಿಹಾರ ಕೊಡುತ್ತದೆ ಎನ್ನುತ್ತಾರೆ. ಪಟೇಲರ ತಮ್ಮ ಮಾದೇಶ್ನನ್ನು ಶಂಕರನಾರಾಯಣ್ ಅವರ ಕಚೇರಿಯ ಬಳಿ ಬಂದು ಮಾತನಾಡಿಸಿ ನಿಮ್ಮ ಮಗಳು ಶುಭಳಿಗೆ ರಕ್ಷಣೆ ಕೊಡುವಂತೆ ಕೇಳಿಕೊಳ್ಳುತ್ತಾರೆ. ಮಾದೇಶ ತನ್ನ ಮಗಳು ಶುಭಳನ್ನು ನೋಡಿ ಸಂತೋಷಪಡುತ್ತಾನೆ.
ಕನ್ನಮಂಗಲದ ಪಕ್ಕದ ಹಳ್ಳಿ ದೇವನೂರು. ಅಲ್ಲಿ ದೇವಸ್ಥಾನದ ಕಟ್ಟೆ ಮೇಲೆ ಶುಭ ಒಬ್ಬಳೇ ಕೂತ್ಕೊಂಡು ಬಹಳ ಹೊತ್ತಿನಿಂದ ಏನನ್ನೋ ಯೋಚಿಸ್ತಾ ಇದ್ಲು. ನಾನು ನೆಟ್ಟ ಬೀಜಗಳು ಮಳೆ ಇಲ್ಲದೆ ನೀರಿಲ್ಲದೆ ಮೊಳಕೆನೇ ಬರಲಿಲ್ಲ. ಅದಕ್ಕೆ ಹಾಕಿದ ಒಂದು ಪೈಸಾನೂ ಹಿಂದಿರುಗಿ ಬರಲ್ಲ. ಇದು ನನ್ನೊಬ್ಬಳ ಕತೆ ಅಲ್ಲ, ಈ ತಿಂಗಳಲ್ಲಿ ನನ್ನ ಜೊತೆ ಬಿತ್ತನೆ ಮಾಡಿದ ಎಲ್ಲ ರೈತರ ಕತೆ. ಕೆರೆ ತಳದಲ್ಲಿ ಒಂದಿಷ್ಟು ನೀರಿದೆ, ಅದರ ಕೆಳಗಿನ ಹೊಲಗಳವರು ನಾವು. ಕೆರೆಯಿಂದ ನೀರೆತ್ತಿ ಗಿಡಗಳಿಗೆ ಹಾಯಿಸೋದು ಅತಿ ಶ್ರಮದ ಕೆಲಸ. ನಾನು ಬೇಸಾಯ ಮಾಡೋಕ್ಕೆ ಪ್ರಾರಂಭ ಮಾಡಿದ ಮೊದಲ ಬೆಳೆ ಇದು. ಎಲ್ಲ ಬೆಳೆನೂ ಹಾಳಾಯಿತು. ಅನುಭವದ ಕೊರತೆ, ನೀರಿನ ಕೊರತೆ, ವೈಜ್ಞಾನಿಕವಾಗಿ ಮಾಡದೇ ಇದ್ದಿದ್ದು ಎಲ್ಲ ಸೇರಿ ಕೃಷಿ ಮಾಡ್ತೀನಿ ಅಂತ ಬಂದ ನನಗೆ ಸೋಲು, ನಷ್ಟ, ಕಷ್ಟ. ಇನ್ನು ಇಲ್ಲಿ ಮುಂದುವರಿಯೋದ್ರಲ್ಲಿ ಅರ್ಥನೇ ಇಲ್ಲ. ಇಲ್ಲಿ ಬಂದಾಗ ತಂದ ಹಣ ಎಲ್ಲ ಮುಗೀತಾ ಬಂದಿದೆ.
ಏನನ್ನು ಸಂಪಾದಿಸ್ಲಿಕ್ಕಾಗಲಿಲ್ಲ. ಅನುಭವ ಒಂದನ್ನು ಬಿಟ್ಟರೆ ಸೋತು ಹಿಂದಿರುಗೋದಕ್ಕೆ ಮನಸ್ಸಿಲ್ಲ. ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ಮುನ್ನುಗ್ಗಬೇಕು, ಬದುಕು ಇಲ್ಲವೇ ಸಾವು. ಸಾವಿನ ಬಗ್ಗೆ ಯೋಚನೆ ಬಂದೊಡನೆ ಅಪ್ಪನ ಮಾತು ನೆನಪಿಗೆ ಬಂದಿತ್ತು. ಸಾಯಕ್ಕೆ ಕಲಿಬೇಕಾಗಿಲ್ಲಮ್ಮ, ಅದು ಪ್ರತಿಯೊಬ್ಬರಿಗೂ ಬರುತ್ತೆ, ಅದು ನಿಶ್ಚಿತ. ಬದುಕಕ್ಕೆ ಕಲಿಬೇಕು. ಸಾವಿನ ಭಯ ಮೀರಿ ಸುಂದರ ಸಮೃದ್ಧ ಬದುಕನ್ನು ಬದುಕೋದನ್ನು ಕಲಿಬೇಕು ಎಲ್ಲರೂ. ಮನುಷ್ಯ ಸಾಯೋದಕ್ಕೆ ಸಾಧನೆ ಮಾಡಬೇಕಿಲ್ಲ, ಅದು ಬರುತ್ತೆ ಸುಮ್ಮನಿದ್ರೆ ಕೂಡ. ಚೆನ್ನಾಗಿ ಬದುಕಲು ಕಲಿತ್ರೆ ಸಾವು ಮರೆಯಾಗತ್ತೆ, ಬದುಕು ಶಾಶ್ವತವಾಗತ್ತೆ. ಇದುವೇ ನಿಸರ್ಗದ ಪರಮಸತ್ಯ ಅಂದಿದ್ರು ಅಪ್ಪ. ಹೀಗೆ ಯೋಚಿಸ್ತಾ ಇದ್ದ ಶುಭಳಿಗೆ ದೇವಸ್ಥಾನದ ಮುಂದಿದ್ದ ಹಳ್ಳದಲ್ಲೊಂದಿಷ್ಟು ನೀರು ಕಂಡಿತ್ತು. ಮಹಾದೇವನ ದೇವಸ್ಥಾನ, ಅದಕ್ಕೊಂದು ಕಲ್ಯಾಣಿ, ಅದಕ್ಕೆ ಮೂರು ಬಗೆ ವಿಚಿತ್ರ ಮೆಟ್ಲುಗಳು, ಮತ್ತೊಂದು ಕಡೆ ಪೂರ್ತಿ ಮಣ್ಣಿಂದ ಮುಚ್ಚಿ ಹೋಗಿದೆ. ಯಾವಾಗ ಆ ದೇವಸ್ಥಾನಕ್ಕೆ ಬಂದರೂ ಒಬ್ಬಳೇ ಕುಳಿತುಕೊಂಡಾಗಲೆಲ್ಲ ಇದು ಹೀಗ್ಯಾಕೆ ಅಂತ ಶುಭ ಯೋಚಿಸಿದ್ದಿದೆ. ಇವತ್ತು ಏನೋ ಹೊಳೆದಂತಾಯಿತು ಅವಳಿಗೆ. ಆ ಮೆಟ್ಲು ಈ ಊರ ಕೆರೆಯ ನೀರಿನ ಮಟ್ಟ ಸೂಚಿಸತ್ತೆ ಅನ್ನಿಸ್ತು ಅವಳಿಗೆ. ಆ ಕೆರೆಯ ಏರಿಳಿತ ಈ ಕಲ್ಯಾಣಿಯಲ್ಲೂ ಕಂಡಿದ್ದು ನೆನಪಾಗಿತ್ತು. ತನಗೆ ತಾನೇ ಮನದಲ್ಲಿ ಏನೋ ನಿರ್ಧಾರ ಮಾಡಿಕೊಂಡು ದೇವಸ್ಥಾನದ ಮೆಟ್ಲು ಸರಸರನೆ ಇಳಿದು ಮಧ್ಯಾಹ್ನದ ಊರು ಬಿಸಿಲಲ್ಲಿ ಮನೆ ಕಡೆ ನಡೀತೊಡಗಿದ್ಲು. ಮನೆಗೆ ಬಂದು, ದೊಡ್ಡಪ್ಪ ಅದು ಹೇಗೆ ದೇವಸ್ಥಾನ ಎದುರಿಗಿರೋ ಹಳ್ಳದಲ್ಲಿ ನೀರಿದೆ ಅಂತ ಮಾತುಗೆಳೆದ್ಲು. ಅದಕ್ಕೆ ದೊಡ್ಡಪ್ಪ ರಾಮಚಂದ್ರಪ್ಪನವರು, ಅದೇನು ಹಳ್ಳ ಅಲ್ಲ, ಅದು ದೇವಸ್ಥಾನದ ಕಲ್ಯಾಣಿ, ಅದಕ್ಕೆ ಸುತ್ತ ಕಲ್ಲಿನ ಮೆಟ್ಲಿದೆ. ರಸ್ತೆ ಮಾಡುವಾಗ ನೀರಿಲ್ಲದ ಕಲ್ಯಾಣಿ ರಸ್ತೆ ಆಗದ ಮಣ್ಣಿನಿಂದ ಮುಚ್ಕೊಂತು. ಅದನ್ನು ಸರಿ ಮಾಡಿಸಲು ತೆಗೆಸಲು ಯಾರೂ ಮುಂದೆ ಬರಲಿಲ್ಲ. ಮೊದಲೆಲ್ಲ ದೇವಸ್ಥಾನಕ್ಕೆ ಗೇಣಿ ಬಿಟ್ಟಿರೋ ಹೊಲಕ್ಕಾಗುವಷ್ಟು ನೀರು ಈ ಕಲ್ಯಾಣಿಯಿಂದಲೇ ಸಿಗ್ತಾಯಿತ್ತು. ನಮ್ಮಪ್ಪ ಹೇಳ್ತಾಯಿದ್ರು, ಯಾವುದನ್ನು ನಿರ್ವಹಣೆ ಮಾಡದೇ ಇದ್ದರೆ ಹಾಳಾಗುತ್ತಲ್ವಾ, ಹಾಳಾಯಿತು, ಮಣ್ಣು ತೆಗೆಸಿ ಸರಿ ಮಾಡಿಸೋರು ಯಾರು? ದೇವಸ್ಥಾನಕ್ಕೆ ಆದಾಯ ಇಲ್ಲ. ಆ ಕಲ್ಯಾಣಿ ಸರಿ ಮಾಡಿ ದೇವಸ್ಥಾನದ ನೆಲದಲ್ಲೇ ಬೆಳೆ ಬೆಳೆದ್ರೆ ದೇವಸ್ಥಾನದ ಸ್ಥಿತಿ ಸುಧಾರಿಸುತ್ತೆ. ಬೆಳೆ ಬೆಳೆಯೋಕ್ಕೆ ಶ್ರಮ ಪಡಲು ಈಗ ಯಾರಿದ್ದಾರೆ? ತಮ್ಮ ಜೀವಿತಾವಧಿಯಲ್ಲಿ ಒಂದು ದಿನವೂ ತಪ್ಪದೆ ದೇವಸ್ಥಾನದಲ್ಲಿ ಶಿವನಿಗೆ ಹೋಗಿ ದೀಪ ಹಚ್ಚಿ ಬರ್ತಾ ಇರೋ ರಾಮಚಂದ್ರಪ್ಪನವರು ಮಗಳು ಶುಭಳಿಗೆ ಅಷ್ಟು ಹೇಳಿ ಸುಮ್ಮನಾದರು. ದೊಡ್ಡಪ್ಪ ಸುಮ್ಮನೆ ಆದರೂ ದೊಡ್ಡಪ್ಪ ಹೇಳಿದ ಮಾತನ್ನೇ ಮೆಲುಕು ಹಾಕ್ತಾ, ನಾನು ಕೈ ಇಟ್ಟು ಕೃಷಿ ಅಂತೂ ಕೈ ಕೊಡ್ತು, ಇದನ್ನಾದರೂ ಏನಾದರೂ ಮಾಡಬೇಕು. ನಾರಾಯಣ್ ಮಾವ ನನಗೆ ಉತ್ತೇಜನ ಕೊಡ್ತಾರೆ. ಅವ್ರ ಮಗನನ್ನು ವಿರೋಧಿಸಿದ್ರೆ ಯಾವ ಕೆಲಸವನ್ನಾದರೂ ಆ ಮಂಜೇಶನ ಜೊತೆ ಸೇರಿ ಸಾಧಿಸ್ತಾರೆ.
ಕೆಲವ್ರನ್ನ ಪ್ರೀತಿಯಿಂದ ಗೆಲ್ಲಬಹುದು, ಕೆಲವರನ್ನ ಸ್ಪರ್ಧೆ ಮೂಲಕನೇ ಗೆಲ್ಲಬೇಕು. ಅಭಿರಾಮ್ನನ್ನು ಇದರಲ್ಲಿ ಎಳೆಯಬೇಕು ಅಂತ ನಿರ್ಧರಿಸ್ಕೊಂಡೇ ಶುಭ ಶಂಕರ್ ನಾರಾಯಣ್ ಮನೆ ಮೆಟ್ಲು ತುಳಿದಿದ್ಲು. ಒಳಗೆ ಹೋದೊಳೆ, ನಾರಾಯಣ್ ಮಾವ, ದೇವಸ್ಥಾನದ ಮುಂದಿನ ಕಲ್ಯಾಣಿ ಕತೆ ಹೇಳಿ ಅಂತ ಕೇಳಿದ್ಲು. ಅವರು, ಈಗ ಯಾಕಮ್ಮ ಅದೆಲ್ಲ, ಊಟ ಆಗಿಲ್ಲದೆ ಇದ್ದರೆ ಬಾ ಊಟ ಮಾಡೋಣ ಅಂದರು. ಮಾವ, ನಂದು ಊಟ ಆಗಿಲ್ಲ, ಆದರೂ ನೀವು ಕತೆ ಹೇಳ್ತೀನಿ ಅಂದರೆ ನಿಮ್ಮ ಮನೇಲೇ ಊಟ ಮಾಡ್ತೀನಿ ಅಂತ ಅಲ್ಲೇ ಕುಳಿತಲು ಶುಭ. ನಾರಾಯಣವರು ಆ ದೇವಸ್ಥಾನದ ಕತೆ ಹೇಳಕ್ಕೆ ಪ್ರಾರಂಭ ಮಾಡಿದ್ರು. ಆ ದೇವಸ್ಥಾನ ಮತ್ತು ಕಲ್ಯಾಣಿ ಎರಡು ಮಹಾದೇವರಾಯ ಅನ್ನೋ ಅರಸ ಕಟ್ಟಿಸಿದ್ದು. ಅಲ್ಲಿ ದೇವಸ್ಥಾನದ ಹೆಬ್ಬಾಗಿಲಿದೆಯಲ್ಲ, ಅದರ ಹಿಂದಿರೋ ಕಲ್ಲಿನ ಮೇಲೆ ಶಾಸನ ಕೆತ್ತಿದ್ದಾರೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ಕಲ್ಯಾಣಿಗೂ ನಮ್ಮ ದೊಡ್ಡ ಕೆರೆಗೂ ಸಂಬಂಧ ಇದೆ. ಕಲ್ಯಾಣಿಲಿ ನೀರು ಯಾವತ್ತೂ ಬತ್ತೋದಿಲ್ಲ. ಕಲ್ಯಾಣಿಯಿಂದ ದೇವಸ್ಥಾನದ ಹೊಲಕ್ಕೆ ನೀರು ಹರಿಸೋಕ್ಕೂ ವ್ಯವಸ್ಥೆ ಇದೆಯಂತೆ. ಅದೆಲ್ಲ ಮತ್ತೆ ಇನ್ನೂ ಏನೇನೋ ತೆಲುಗು ಮಿಶ್ರಿತ ಕನ್ನಡದಲ್ಲಿ ಬರೆದಿದ್ದಾರೆ. ಆ ತೆರನಾದ ಶಾಸನಗಳು ದೇವಸ್ಥಾನದ ಸುತ್ತಲೇ ಹುಡುಕಿದ್ರೆ ಇನ್ನೂ ಕೆಲವು ಸಿಗಬಹುದು. ಈಗ ಆದಾಯ ಏನೂ ಇಲ್ಲ. ಆ ದೇವಸ್ಥಾನ ಹಳೆಯದಾದರೂ ಮುಜರಾಯಿ ಇಲಾಖೆಯವರು ಯಾವುದೇ ಆಸಕ್ತಿ ವಹಿಸದೆ ಎಲ್ಲ ಪಾಳು ಬೀಳ್ತಾ ಇದೆ. ನಿಮ್ಮ ದೊಡ್ಡಪ್ಪ ಅಲ್ಲಿ ಪ್ರತಿದಿನ ಹೋಗದೇ ಇದ್ದರೆ ಪಾಪ ದೇವರು ಒಂಟಿ ಆಗ್ತಾನೆ ಅಂತ ಹೇಳಿ ನಾರಾಯಣ್ ನಿಲ್ಲಿಸಿದ್ರು. ಮಾವ, ನೀವಿದೆಲ್ಲ ತಿಳ್ಕೊಂಡಿದ್ದು ಸುಮ್ಮನೆ ಯಾಕಿದ್ದೀರಾ ಕೇಳಿದ್ಲು ಶುಭ. ನಾರಾಯಣು ಏನು ಮಾಡಬೇಕು ಅಂದರು. ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳನ್ನ ಸಂಪರ್ಕಿಸಿ ಏನಾದರೂ ಅಭಿವೃದ್ಧಿ ಮಾಡಬಹುದಲ್ವಾ ಅಂದ್ಲು ಶುಭ. ಯಾರಮ್ಮ ಮಾಡೋರು? ನಾರಾಯಣ್ ಪ್ರತ್ಯುತ್ತರ. ಶುಭ ತಕ್ಷಣವೇ, ನಿಮ್ಮ ಮಗ ಸುಮ್ಮನೆ ಇರ್ತಾರಲ್ವಾ, ಅವ್ರಿಗೆ ಹೇಳಿ ಅಂದ್ಲು. ಒಳಗಿಂದ ಅಭಿರಾಮ್ ಹೊರಗಡೆ ಬಂದಿದ್ದ. ಅವನ ನೋಟದಲ್ಲೇ ಕೋಪ ಕಾಣಿಸ್ತಾ ಇತ್ತು. ನನ್ನನ್ನು ಕೆಣಕಕ್ಕೆ ಮಾತುಗೆಳೆಯೋಕ್ಕೆ ಹೀಗೆಲ್ಲ ಹೇಳ್ತಾ ಇದ್ದಾಳೆ ಅಂತ ಅವನಿಗೆ ಗೊತ್ತಿತ್ತು. ಮೌನವಾದ ಶುಭಳನ್ನು ನೋಡಿ, ನಾನು ಸುಮ್ಮನಿರುವಾಗ ಏನು ಕೆಲಸ ಮಾಡಬೇಕು ಅಂತ ನೇರವಾಗಿ ನನಗೆ ತಿಳಿಸಿ ಹೇಳು, ಅದೇನು ಅಪ್ಪಂಗೆ ಹೇಳೋದು ಅಂತ ಸ್ವಲ್ಪ ಗದ್ರೋ ಧ್ವನಿಲೇ ಹೇಳ್ದ. ತಕ್ಷಣ ಶುಭ, ಮಾವ ಬರ್ತೀನಿ, ಯಾವ ಯಾವ ಇಲಾಖೆ ಅದಕ್ಕೆ ಸಂಬಂಧಪಟ್ಟಿದೆ ಹೇಳಿದ್ರೆ ಅವರನ್ನೆಲ್ಲ ನಿಮ್ಮ ಮಗ ಭೇಟಿ ಮಾಡಿದ್ರೆ ಆಯಿತು ಅಂದಿದ್ಲು ನಾರಾಯಣವರಿಗೆ. ಅದಕ್ಕೆ ಅಭಿರಾಮು, ಅಪ್ಪನಿಗೇನೆ ಹೇಳ್ಬಿಟ್ಟು ಹೋಗೋದು, ನೇರವಾಗಿ ನನ್ನ ಮುಖ ನೋಡಿ ನನಗೆ ಹೇಳು, ಎಲ್ಲ ಇಲಾಖೆ ಹೆಸರು ನಾನು ಹೇಳ್ತೀನಿ, ಹೋಗಿ ಅಧಿಕಾರಿಗಳನ್ನ ಮಾತಾಡಿಸಿ ನೀನೇ ಕರ್ಕೊಂಬಾ, ನೀನು ಇಲ್ಲಿ ಸುಮ್ಮನೆ ತಾನೇ ಇದೆಯಾ, ಬೇಸಾಯ ಮಾಡಿದ್ದೆಲ್ಲ ಕೈ ಕೊಡ್ತಲ್ಲ, ಯಾವುದು ಮೊಳಕೆನೇ ಬಂದಿಲ್ಲ, ಈ ಕೆಲಸಕ್ಕಿಂತ ನಿನಗೆ ಇಲ್ಲಿ ಇನ್ನೇನು ದೊಡ್ಡ ಕೆಲಸ ಇದೆ ಮಾಡೋಕ್ಕೆ? ಅಭಿರಾಮ್ ನೇರವಾಗಿ ಶುಭಳನ್ನು ಕೆಣಕಿದ್ದ.
ತಕ್ಷಣ ಶುಭ, ಆಯಿತು ಹೇಳಿ, ಎಲ್ಲರನ್ನೂ ಸಂಪರ್ಕಿಸಿ ಹಳ್ಳಿಗೆ ಕರ್ಕೊಂಬರ್ತೀನಿ. ಸದಾನಂದನ ಜೊತೆ ಮದುವೆ ಹಾಕೋದಕ್ಕೆ ಮುಂಚೆ ಅದೊಂದು ಒಳ್ಳೆ ಕೆಲಸ ಮಾಡಿ ಹೋಗ್ತೀನಿ. ಆ ಕೆಲಸಕ್ಕೆಲ್ಲ ಮಾವ ನೀವು ದೊಡ್ಡಪ್ಪ ಮುಂದೆ ನಿಂತ್ಕೊಳ್ಳಿ. ಈ ಅನುಭವ ಇಲ್ಲದೆ ಇರೋ ಹುಡುಗರಿಗೆಲ್ಲ ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಹೇಳಿದ್ದು. ಶುಭ ನೇರವಾಗಿ ಮಾವನತ್ತ ನೋಡಿ ನುಡಿದ್ಲು. ಅಭಿರಾಮು ತಕ್ಷಣ ಅವಳ ಕಡೆ ತಿರುಗಿ, ಬಾಯಿಲಿ, ಯಾವ ಕಚೇರಿ ಎಲ್ಲಿ ಹೋಗಬೇಕು, ದೇವನೂರ ದೇವಸ್ಥಾನಕ್ಕೆ ಸಂಬಂಧಿಸಿದ ಮುಜರಾಯಿ ಇಲಾಖೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ಹೋಗಿ ಎಲ್ಲರನ್ನೂ ಕರ್ಕೊಂಬ ಅಂತ ದಬಾಯಿಸಿ ಅವಳಿಗೆ ವಿವರಣೆಗಳನ್ನೆಲ್ಲ ಕೊಟ್ಟ. ಇದಾದ ಮೇಲೆ ಶುಭ ಹಳ್ಳಿಗಳಿಗೆ ಅನುಕೂಲ ಆಗತ್ತೆ ಅಂತ ಮನಸ್ಸಿನಲ್ಲಿಟ್ಕೊಂಡು ಶ್ರದ್ಧೆಯಿಂದ ಎಲ್ಲ ಸರ್ಕಾರಿ ಇಲಾಖೆಗಳಿಗೆ ಓಡಾಡಿದ್ಲು. ಅವಳು ಎಲ್ಲೆಲ್ಲಿ ಹೋಗ್ತಾಳೆ ಅನ್ನೋದನ್ನು ಮೊದಲೇ ಆದಿಶ್ರೀಗೆ ಹೇಳಿ ಅದು ಅಭಿರಾಮ್ನನ್ನು ತಲುಪುವಂತೆ ನೋಡ್ಕೋತಾ ಇದ್ಲು. ಅವಳಲ್ಲಿಗೆ ಹೋಗೋ ಮೊದಲೇ ಅಭಿರಾಮು, ಮಂಜೇಶ, ಪಟೇಲ್ರ ಹೆಸರು ಹೇಳಿಕೊಂಡು ಅಲ್ಲಿ ಹೋಗಿ ಆ ಅಧಿಕಾರಿಗಳನ್ನ ಭೇಟಿ ಮಾಡಿ ಮಾತಾಡಿ ಬರ್ತಾಯಿದ್ರು. ಅವರಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಪ್ರಭಾಕರು ಎಲ್ಲರಿಗಿಂತ ಮೊದಲು ಆಸಕ್ತಿ ವಹಿಸಿ ಇವರ ಕರೆಗೆ ಸ್ಪಂದಿಸಿ ಕನ್ನಮಂಗಲಕ್ಕೆ ಮೊಟ್ಟ ಮೊದಲ ಬಾರಿಗೆ ಬಂದರು. ಪ್ರಭಾಕರ್ ಮೊದಲು ರಾಮಚಂದ್ರಪ್ಪನವ್ರ ಮನೆ ಮುಂದೆ ಹೋಗಿ ನಿಂತರು. ಸುಮ್ಮನೆ ನಿಂತ ಅವರನ್ನು ಆದಿಶ್ರೀ ಮರೆಯಲೇ ನಿಂತು ನೋಡ್ತಾ ಇದ್ಲು. ಅದ್ಯಾರು ಈ ಹೊತ್ತಿನಲ್ಲಿ, ಅದು ರಾಮು ಮಾವ ಇಲ್ಲದ ಹೊತ್ತಿನಲ್ಲಿ ಯೋಚಿಸ್ತಲೇ ಇರುವಾಗ ಆ ವ್ಯಕ್ತಿ ಆದಿಶ್ರೀ ಕಡೆ ನೋಡಿ, ರಾಮಚಂದ್ರಪ್ಪನವ್ರ ಮನೆ ಇದೇನಾ, ಅವರಿಲ್ವಾ, ಶುಭ ಅನ್ನೋರು ಎಲ್ಲಿರ್ತಾರೆ ಅಂತ ಮೂರು ಪ್ರಶ್ನೆನ ಒಟ್ಟಾಗಿ ಆದಿಶ್ರೀಯನ್ನು ಕೇಳಿದ್ದ. ಆದಿಶ್ರೀ ಉತ್ತರಿಸೋ ಮೊದಲೇ ಅಭಿರಾಮ್ ಅವಳ ಹಿಂದೆ ನಿಂತಿದ್ದವನು, ನೀವ್ಯಾರು ಅಂತ ಪ್ರಶ್ನೆ ಮಾಡ್ದ. ಅಭಿರಾಮ್ ಪ್ರಶ್ನೆಗೆ ಆ ವ್ಯಕ್ತಿ ಅಭಿರಾಮ್ನ ಸನಿಹಕ್ಕೆ ಬಂದು ಕೈ ಕುಲುಕ್ದ. ನಾನು ಪ್ರಭಾಕರ್, ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಕನ್ನಮಂಗಲದಿಂದ ಶುಭ ಅನ್ನೋರು ನಮ್ಮಲ್ಲಿಗೆ ಹಲವು ಬಾರಿ ಬಂದಿದ್ದರು. ನೀವುಗಳು ಬಂದಿದ್ರಂತೆ, ದೇವಸ್ಥಾನದ ಉಸ್ತುವಾರಿ ರಾಮಚಂದ್ರಪ್ಪನವ್ರದ್ದು ಅಂತ ಹೇಳಿದರು. ಅದಕ್ಕೆ ದೇವಸ್ಥಾನ ನೋಡೋಕ್ಕೆ ರಾಮಚಂದ್ರಪ್ಪನವ್ರನ್ನ ಕಾಣೋಕ್ಕೆ ಬಂದೆ. ಕೈ ಕುಲುಕಿದ್ದನ್ನು ಬಿಡದೆ ಕುಲುಕ್ತಾನೇ ಇದ್ದಾಗ ಅಭಿರಾಮ್ ಮುಗುಳ್ನಗೆಯೊಂದಿಗೆ, ನಾನು ಅಭಿರಾಮ್, ಇವಳು ನನ್ನ ತಂಗಿ ಆದಿಶ್ರೀ, ರಾಮಚಂದ್ರಪ್ಪನವರು ನಮಗೆ ಮಾವ ಆಗಬೇಕು. ನೀವು ಒಟ್ಟಿಗೆ ಮೂರು ಪ್ರಶ್ನೆ ಕೇಳಿದ್ರಿ ಅಲ್ವಾ, ನೀವು ಇವತ್ತು ಇಲ್ಲಿಗೆ ಬರೋ ವಿಚಾರ ಶುಭಳಿಗೆ ಹೇಳಿರಲಿಲ್ವಾ ಕೇಳಿದ್ದ ಅಭಿರಾಮ್. ಅದಕ್ಕೆ ಪ್ರಭಾಕರು, ಇಲ್ಲ, ಈ ವಾರ ಯಾವಾಗಲಾದರೂ ಬರ್ತೀನಿ ಅಂದಿದ್ದೆ, ಇವತ್ತು ಸಮಯ ಸಿಕ್ತೋ ಬಂದ್ಬಿಟ್ಟೆ ಅಷ್ಟು ಹೇಳಿ ನಿಲ್ಲಿಸ್ದ. ಅದಕ್ಕೆ ಅಭಿರಾಮು, ಶುಭ ಅವಳ ದೊಡ್ಡಮ್ಮನೊಂದಿಗೆ ಸಿಟಿಗೆ ಹೋಗಿದ್ದಾಳೆ, ರಾಮಚಂದ್ರಪ್ಪನವರು ದೇವಸ್ಥಾನದಲ್ಲಿದ್ದಾರೆ, ಆಮೇಲೆ ನಿಮ್ಮನ್ನು ನಾನೇ ಕರ್ಕೊಂಡು ಹೋಗ್ತೀನಿ, ಬನ್ನಿ ಒಳಗೆ ಅಂತ ಪ್ರಭಾಕರ್ನ ತನ್ನ ಮನೆ ಒಳಗೆ ಕರ್ಕೊಂಡು ಹೋದ.
ಪ್ರಭಾಕರ್ ಅವ್ರ ಮನೆ ಒಳಗೆ ಹೋದವನು ಅಲ್ಲಿ ಕುಳಿತು, ನಾನು ಶಾಸನಗಳ ಮೇಲೆ PhD ಮಾಡ್ತಾ ಇದ್ದೀನಿ. ಶುಭ ತುಂಬ ವಿಶೇಷವಾದ ಹುಡುಗಿ. ನಾನು ಇಲ್ಲಿಗೆ ಬರೋಕ್ಕೆ ಅವರ ಆಕರ್ಷಕ ಮಾತುಗಳೇ ಕಾರಣ. ಈ ಮಹದೇಶ್ವರ ದೇವಸ್ಥಾನವನ್ನು ನೋಡಲೇಬೇಕು ಅಂದ್ಕೊಂಡು ನಿರ್ಧರಿಸುವಷ್ಟು ಹೇಳಿದ್ದಾರೆ ಅವರು ನನಗೆ. ನಮ್ಮ ಮೇಲಧಿಕಾರಿಗಳನ್ನೆಲ್ಲ ಮಾತಾಡಿಸಿ ಪ್ರಭಾವ ಬೀರಿ ಅವ್ರ ಮೂಲಕ ನನಗೆ ಹೇಳಿಸಿ ನಾನು ಇಲ್ಲಿಗೆ ಕಚೇರಿ ಕೆಲಸದ ಮೇಲೆ ಬರೋ ಥರ ಮಾಡಿದ್ದಾರೆ. ಆ ಹುಡುಗಿಗೆ ಬಹಳಷ್ಟು ಜನರ ಬೆಂಬಲ ಇದೆ. ಹಿಡಿದ ಕೆಲಸವನ್ನು ಈ ಪರಿ ಮುನ್ನಡೆಸೋರನ್ನ ನಾನು ಮೊದಲು ನೋಡಿರೋದು ಈ ಶುಭಳಲ್ಲೇ. ಅವರಿಂದ ನಾನು ತುಂಬ ಪ್ರಭಾವಿತನಾಗಿದ್ದೀನಿ. ಅವರನ್ನು ನಿಮ್ಮೂರ ದೇವಸ್ಥಾನವನ್ನು ಹತ್ತಿರದಿಂದ ನೋಡಿ ತಿಳ್ಕೊಳ್ಳೋಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ನುಡಿದು ಸುಮ್ಮನಾದ ಪ್ರಭಾಕರ್. ತಕ್ಷಣ ಅಭಿರಾಮು, ನಿಮಗೆ ಆಸಕ್ತಿ ದೇವಸ್ಥಾನದ್ದೋ ಇಲ್ಲ ಶುಭಳದ್ದೋ ನಕ್ಕು ಕೇಳಿದ್ದ. ಅದಕ್ಕೆ ಪ್ರಭಾಕರ್, ಅಯ್ಯೋ ಆಸಕ್ತಿ ದೇವಸ್ಥಾನದ್ದೇ, ಶುಭರ ಬಗೆಗೆ ಆಸಕ್ತಿ ವಹಿಸೋಕ್ಕೆ ಸದಾನಂದ ಇರುವಾಗ ನಮಗೆಲ್ಲಿದೆ ಅವಕಾಶ? ನಾನು ಶುಭ ಅವರಿಂದ ಪ್ರಭಾವಿತನಾಗಿ ಬಂದೆ ಅಂತ ಹೇಳಿದ್ದಷ್ಟೇ. ನನಗೂ ಇನ್ನೂ ಮದುವೆ ಆಗಿಲ್ಲ. ಮನ ಸೆಳೆಯೋರ್ನೆಲ್ಲ ಬೇರೆಯವ್ರು ಸೆಳ್ಕೊಂಬಿಟ್ಟಿರ್ತಾರೆ, ಅದೇ ಸಮಸ್ಯೆ. ಅಭಿರಾಮ್ಗಿಂತ ಸ್ವಲ್ಪ ಹಿರಿಯನಾಗಿದ್ದ ಪ್ರಭಾಕರ್ ನಕ್ಕು ತನ್ನ ಮಾತು ಮುಗಿಸ್ದ. ಪ್ರಭಾಕರನ ಮಾತಿಂದ ಅಭಿರಾಮ್, ಶುಭ ಬಲು ಜಾಣೆ, ಸದಾನಂದನ ಗುರಾಣಿ ಪ್ರಭಾಕರ್ಗೂ ಅಡ್ಡ ಹಿಡಿದಿದ್ದಾಳೆ ಅಂತ ಮನದಲ್ಲೇ ನಕ್ಕೊಂಡ. ಅಭಿರಾಮ್ ಪ್ರಭಾಕರ್ಗೆ ಸಮಾಧಾನ ಮಾಡ್ತಾ, ಬಿಡಿ ಪ್ರಭಾಕರ್, ನಿಮ್ಮ ಮನಸ್ಸೇ ಸೆಳೆಯೋರು ನಿಮಗೆ ಸಿಗ್ತಾರೆ ಅಂತ ತಮಾಷೆ ಮಾಡ್ದ. ಶಂಕರ್ ನಾರಾಯಣರವರಿಗೆ ಪ್ರಭಾಕರನ ಪರಿಚಯ ಮಾಡಿಸಿ ಅವರನ್ನು ಒತ್ತಾಯ ಮಾಡಿ ಊಟ ಮಾಡುವಂತೆ ಎಬ್ಬಿಸ್ದ. ಪ್ರಭಾಕರ್ ಊಟ ಮಾಡಿ ಹೊರಟರು. ತಾನು ಮೊದಲೇ ಪ್ರಶ್ನೆ ಕೇಳಿದ್ದ ಆದಿಶ್ರೀ ಮಾತ್ರ ಅವನಿಗೆಲ್ಲೂ ಕಾಣಿಸ್ಲಿಲ್ಲ. ಅಲ್ಲಿಂದ ರಾಮಚಂದ್ರಪ್ಪನವ್ರನ್ನ ಕಾಣಕ್ಕೆ ಅಭಿರಾಮು ಪ್ರಭಾಕರು ಗುಡಿಗೆ ಹೋದರು. ಅಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ಶಾಸನಗಳ ಫೋಟೋ ತೆಕ್ಕೊಂಡ್ರು ಪ್ರಭಾಕರ್. ಅಭಿರಾಮ್ಗೆ, ನಾನು ಬಂದಿದ್ದ ವಿಚಾರ ಶುಭ ಅವ್ರಿಗೆ ತಿಳಿಸಿ, ಈ ದೇವಸ್ಥಾನ ನಿಜಕ್ಕೂ ರಿಸರ್ಚ್ ಮಾಡೋಕ್ಕೆ ಅರ್ಹವಾಗಿದೆ, ನನ್ನ PhDಗೆ ಅನುಕೂಲನೂ ಆಗುತ್ತೆ, ಇದರಿಂದ ನನ್ನ ಕೆಲಸಕ್ಕೂ ಅನುಕೂಲ ಆಗುತ್ತೆ, ನನಗೊಂದು ಪ್ರಮೋಷನ್ನು ಸಿಗತ್ತೆ, ಅತಿ ಶೀಘ್ರವಾಗಿ ಕಾರ್ಯಪ್ರವೃತ್ತನಾಗ್ತೀನಿ, ಇದನ್ನು ಶುಭ ಅವ್ರಿಗೆ ಹೇಳಿ ಅಂತ ವಿಪರೀತ ಉತ್ಸಾಹ ತೋರಿಸಿದ್ರು ಪ್ರಭಾಕರ್. ಇಲ್ಲಿ ಕಲ್ಯಾಣಿ ಹೂಳೆತ್ಸೋದು, ಇಲ್ಲಿ ಉತ್ಖನನ ಮಾಡಿಸೋದು, ಇದಕ್ಕೆಲ್ಲ ಸ್ವಲ್ಪ ಕಾಲಾವಕಾಶ ಬೇಕು, ಸರ್ಕಾರದಿಂದ ಗ್ರ್ಯಾಂಟ್ ಬೇಕು. ರಾಮಚಂದ್ರಪ್ಪನವರು ಸ್ವಲ್ಪ ಓಡಾಡಿದ್ರೆ ನಾನು ಅವ್ರಿಗೆ ಸಹಾಯ ಮಾಡಿ ಇನ್ನೆರಡು ತಿಂಗಳೊಳಗೆ ಕೆಲಸ ಪ್ರಾರಂಭ ಆಗೋ ಥರ ಮಾಡ್ತೀನಿ ಅಂತ ಪ್ರಭಾಕರ್ ಅವರು ರಾಮಚಂದ್ರಪ್ಪನವ್ರಿಗೆ ಹೇಳಿದ್ರು. ಇದಾದ ಕೆಲವು ದಿನದಲ್ಲಿ ಒಂದಷ್ಟು ಜನ ಬಂದು ರಸ್ತೆ ಹತ್ತಿರ ಸರ್ವೆ ಮಾಡ್ತಾ ಇದ್ದಾರೆ ಅಂತ ಇಡೀ ಊರಿಗೂರೇ ಹೋಗಿ ಅಲ್ಲಿ ನಿಂತಿತ್ತು. ಪಟೇಲ್ರೇ ಖುದ್ದಾಗಿ ಹೋಗಿ ವಿಚಾರಿಸಿದ್ರು.
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ರಸ್ತೆ ಅಗಲೀಕರಣಕ್ಕಾಗಿ ಹೆದ್ದಾರಿಯ ಪಕ್ಕದ ಹೊಲಗಳನ್ನು ಸ್ವಾಧೀನಕ್ಕೆ ತೆಗೆದುಕೊಳ್ಳೋಕ್ಕೆ ಸರ್ವೆ ಮಾಡ್ತಿರೋದಾಗಿ ತಿಳಿಸಿದರು. ಇನ್ನಾರು ತಿಂಗಳಲ್ಲಿ ಯಾರ ಹೊಲಗಳನ್ನು ಎಷ್ಟು ಸ್ವಾಧೀನಪಡಿಸ್ಕೊಳ್ತಾರೆ ಅನ್ನೋದು ಸ್ಪಷ್ಟಪಡಿಸಲಾಗತ್ತೆ ಅಂತ ಹೇಳಿದರು. ಇದರಿಂದ ರಸ್ತೆ ಬಳಿಯ ಹೊಲಗಳವರೆಲ್ಲ ಆತಂಕಕ್ಕೊಳಗಾಗಿದ್ದರು. ಈ ವಿಚಾರ ಚರ್ಚಿಸೋಕ್ಕೆ ಸುತ್ತು ಹಳ್ಳಿ ಜನ ಪಂಚಾಯಿತಿಗೆ ಬರಬೇಕು ಅಂತ ಪಟೇಲರು ಎಲ್ರಿಗೂ ತಿಳಿಸಿದರು. ಹೆದ್ದಾರಿ ಪ್ರಾಧಿಕಾರದವರು ಸರ್ವೆ ಮಾಡಿದ 4 ತಿಂಗಳಲ್ಲಿ ಕನ್ನಮಂಗಲದ ಸಮೀಪದಲ್ಲಿ ಹೆದ್ದಾರಿಗಾಗಿ ಭೂಮಿ ಸ್ವಾಧೀನಪಡಿಸಿಕೊಳ್ಳೋದಾಗಿ ಸರ್ವೆ ನಂಬರ್ಗಳನ್ನು ಕರ್ನಾಟಕ ಸರ್ಕಾರದ ಗೆಜೆಟ್ನಲ್ಲಿ ಪ್ರಕಟಿಸಿದರು. ಈ ವಿಚಾರ ಎಲ್ಲ ಹಳ್ಳಿಗರಲ್ಲೂ ಮಿಂಚಿನ ಸಂಚಾರ ಆಗುವಂತೆ ಮಾಡಿತ್ತು. ಹೊಲಗಳ ಸ್ವಾಧೀನದ ಪಟ್ಟಿಯಲ್ಲಿ ವೆಂಕಟೇಶ್ರವರ 1 ಎಕರೆ 10 ಗುಂಟೆ ಭೂಮಿ ಕೂಡ ಸೇರಿತ್ತು. ಸರ್ಕಾರದವರು ಭೂಮಿನ ವಶಪಡಿಸ್ಕೊಂಡ್ರೆ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಇದರಿಂದ ಒಳಗಿನ ಹಳ್ಳಿಗಳು ಹೆದ್ದಾರಿ ಸಮೀಪ ಇರೋದ್ರಿಂದ ಒಂದಷ್ಟು ಅಭಿವೃದ್ಧಿ ಕಾಣುತ್ತಾ ಅನ್ನೋ ಆಸೆ. ಆದರೆ ಅಲ್ಲಿ ಹೆದ್ದಾರಿ ಇದ್ದರೂ ಇಲ್ಲಿ ಒಳಗಿನ ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಸಂಪರ್ಕ ದಾರಿಗಳೇ ಸರಿ ಇಲ್ಲದೇ ಇದ್ದರೆ ಮಾಡೋದೇನು? ಹೀಗೆ ನಾನಾ ಪ್ರಶ್ನೆಗಳು ಉದ್ಭವಿಸಿತ್ತು. ಪಂಚಾಯಿತಿನಲ್ಲಿ ಇದಕ್ಕಾಗಿ ಹಳ್ಳಿಯ ಒಳಗಿನ ರಸ್ತೆಗಳನ್ನು ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆಯಡಿ ಅಭಿವೃದ್ಧಿಪಡಿಸೋದು ಅಂತ ಮಾತುಕತೆ ಆಗಿತ್ತು. ಹಳ್ಳಿಗಳ ಒಳಗಿರೋ ಸಣ್ಣ ಸಣ್ಣ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿದ್ರೆ ಒಂದು ಹಳ್ಳಿಗೆ ಒಂದು ಹಳ್ಳಿಗೆ ಸಂಪರ್ಕ ಉತ್ತಮವಾಗತ್ತೆ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ರಸ್ತೆ ಪಕ್ಕದಲ್ಲಿ ಹೊಲಗಳಿರೋ ಕೆಲವು ಜನಗಳಿಂದ ಸ್ವಲ್ಪ ಭಾಗ ಬಿಡಿಸ್ಕೊಳ್ಳೋ ಬಗ್ಗೆ ಚರ್ಚೆ ನಡೀತು. ಊರ ಹತ್ತಿರವಿದ್ದ ವೆಂಕಟೇಶ್ ಜಮೀನನ್ನು ಹಳ್ಳಿಗಳ ಸಂಪರ್ಕ ರಸ್ತೆಗೆ ಕೊಡೋಕ್ಕೆ ಶುಭ ಅವಳಪ್ಪನನ್ನು ಒಪ್ಪಿಸಿ ಮೊಟ್ಟ ಮೊದಲಾಗಿ ತಾನೇ ಕೊಡುಗೆಯಾಗಿ ಕೊಡ್ತೀನಿ ಅಂತ ಒಪ್ಪಿಗೆ ಪತ್ರ ಕೊಟ್ಟಿದ್ಲು. ಶುಭಳ ದೊಡ್ಡಪ್ಪ ರಾಮಚಂದ್ರಪ್ಪ ಪಂಚಾಯಿತಿ ಎದುರು ನಮ್ಮೂರಿಗೆ ಹೋಗಿ ಬರೋ ಸಮಯ ಕಡಿಮೆ ಆಗಬೇಕು ಅಂದರೆ ರಸ್ತೆ ಸರಿ ಆಗಬೇಕು, ಎಲ್ಲದಕ್ಕೂ ಸರ್ಕಾರ ಮಾಡಲಿ ಅಂತ ಕಾಯ್ಕೊಂಡು ಕೂತ್ರೆ ಆಗಲ್ಲ. ನಮ್ಮೇರಿಯ MLA ಅವರ ಸಹಾಯ ಕೇಳಿ, ಹಳ್ಳಿ ಜನಗಳು ಅವ್ರ ಕೈಲಾದ ಶ್ರಮದಾನ ಧನ ಸಹಾಯ ಮಾಡೇ ಮಾಡ್ತಾರೆ. ನಾವೇ ಚೆನ್ನಾಗಿರಬೇಕು ಅಂದರೆ ಮೊದಲ ಹೆಜ್ಜೆ ಒಳ್ಳೆಯದ್ರ ಕಡೆ ನಾವೇ ಇಡಬೇಕು. ನಮ್ಗೆ ಯಾರೂ ಸಹಾಯ ಮಾಡಲಿಲ್ಲ ಅಂತ ಸುಮ್ಮನೆ ಇದ್ದರೆ ಅವ್ರಿಗೆ ಮನಸ್ಸಿಲ್ಲ, ಇನ್ನು ನಾವೇನು ಅವ್ರಿಗೆ ಸಹಾಯ ಮಾಡೋದು ಅಂತ ಬೇರೆಯವರು ಸುಮ್ಮನಾಗ್ತಾರೆ. ಹಳ್ಳಿಗಳ ಒಳಗಿನ ಸಂಪರ್ಕ ರಸ್ತೆಗಳು ಅಭಿವೃದ್ಧಿ ಆದರೆ ಹಳ್ಳಿಗಳ ಸಮೀಪ ಹಾದು ಹೋಗುವ ಹೆದ್ದಾರಿ, ರೈಲ್ವೆ ಸಂಪರ್ಕ ಉಪಯೋಗಿಸ್ಕೊಂಡು ಹಳ್ಳಿಗಳ ಅಭಿವೃದ್ಧಿ ಮಾಡ್ಕೋಬಹುದು. ಹಾಗೆ ಮಾಡೋಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ ಅಂದಿದ್ರು. ರಸ್ತೆ ಬೇಕೇ ಬೇಕು ಅಂದರೆ ಎಲ್ಲರೂ ಕೆಲವು ತ್ಯಾಗಗಳಿಗೆ ಸಿದ್ಧರಾಗಬೇಕು. ಎಲ್ಲರ ಹಿತಕ್ಕಾಗೆ ತಮ್ಮ ತಮ್ಮ ಹೊಲಗಳಲ್ಲಿ ರಸ್ತೆಗಾಗಿ ಜಾಗ ಕೊಟ್ಟರೆ ಅವರಿಗೆ ಸರ್ಕಾರದಿಂದ ಪರಿಹಾರ ಮತ್ತು ಸ್ವಲ್ಪ ಭೂಮಿಯನ್ನು ಬೇರೆ ಕಡೆ ಕೊಡಿಸ್ತೀವಿ. ಇದಕ್ಕೆ ಮೊದಲ ಕಾಣಿಕೆ ಪಟೇಲ್ರದು, ಎರಡನೇದು ನಾನು ಕೊಡ್ತೀನಿ. ನನ್ನ ತಮ್ಮ ವೆಂಕಟೇಶು ಅವನು ಶುಭಳ ಹತ್ರ ಒಪ್ಪಿಗೆ ಪತ್ರ ಕೊಟ್ಟಿದ್ದಾನೆ. ಮುಂದೆ ಇರೋ ಹೊಲಗಳವರು ಒಪ್ಪಿ ಜಾಗ ಕೊಟ್ಟರೆ ಕೆಲಸ ಬೇಗ ನಡೆಯುತ್ತೆ. ರಾಮಚಂದ್ರಪ್ಪನವ್ರು ಇಷ್ಟು ಮಾತಾಡಿದಾಗ ಪಟೇಲರು ಮೌನವಾಗಿದ್ದರು. ಜಾಗ ಕೊಡಬೇಕಾದ ಪಟ್ಟಿಯನ್ನು ಓದಿದಾಗ ಪಟ್ಟಿಯಲ್ಲಿದ್ದವರು ಏನೂ ಮಾಡೋಕ್ಕೆ ಗೊತ್ತಾಗದೆ ಒಬ್ಬರ ಮುಖ ಒಬ್ಬರು ನೋಡ್ಕೊಳಕ್ಕೆ ಶುರು ಮಾಡಿದ್ರು. ಇದಕ್ಕಾಗೆ ಕಾದಿದ್ದಂತೆ ಕೂತಿದ್ದ ನಾರಾಯಣಪುರದ ಮಾದೇಗೌಡರು ಎದ್ದು ನಿಂತು, ನಮ್ಮೂರವ್ರ ಹೊಲದೊಳಗೆ ರೈಲ್ವೆ ಲೈನ್ ಆಯಿತು, ಈಗ ರಸ್ತೆ, ಎಲ್ಲಕ್ಕೂ ಜಾಗ ಕೊಟ್ಟರೆ ನಮಗೇನು ಉಳಿಯತ್ತೆ, ಅದರಿಂದ ನಮಗೇನು ಉಪಯೋಗ, ಜಾಗ ನಮ್ಮದು, ಉಪಯೋಗ ಬೇರೆಯವ್ರಿಗೆ, ನಾವ್ಯಾರು ಜಾಗ ಕೊಡಲ್ಲ ಅಂತ ಎದ್ದು ಹೊರಟೇ ಹೋದರು. ಮಾದೇಗೌಡರು ಎದ್ದು ಹೊರಟೊಡನೆ ಅವ್ರ ಹಿಂದೆ ನಾರಾಯಣಪುರ ಕಲ್ಲಳ್ಳಿ ಜನ ಕೂಡ ಎದ್ದು ಹೊರಟರು. ಅಲ್ಲಿ ಆ ಸಭೆಯಲ್ಲಿ ಕೂತ್ಕೊಂಡಿದ್ದ ಇತರೆ ಹಳ್ಳಿಯವರು, ಇದೆಲ್ಲ ಕಪ್ಪೆಗೆ ತಕ್ಕಡಿಗೆ ಹಾಕ್ದಂಗೆ, ಒಬ್ರೊಪ್ಪಿದ್ರೆ ಇನ್ನೊಬ್ರೊಪ್ಪಲ್ಲ, ಇದೆಲ್ಲ ಆಗದ ಕೆಲಸ ಅಂತ ಎಲ್ಲರೂ ಎದ್ದು ಹೊರಡ್ತೊಡಗಿದ್ರು. ಅಲ್ಲಿ ಕಲ್ಲಹಳ್ಳಿಯ ಸಿದ್ದಪ್ಪ ತನ್ನ ಸಂಗಡಿಗರ ಜೊತೆ ಪಟೇಲರನ್ನು ಸಮೀಪಿಸಿ, ಗ್ರಾಮೀಣ ಸಡಕ್ ಯೋಜನೆ ಅಡಿ ನಮ್ಮೂರಿಗೂ ರಸ್ತೆ ಮಾಡಿಸಿ, ಅದಕ್ಕೆ ಪಂಚಾಯತಿ ಆಸಕ್ತಿ ವಹಿಸಿ ಓಡಾಡಬೇಕು, ಅದನ್ನು ಕೇಳೋಕ್ಕೆ ನಾವೆಲ್ಲ ಬಂದಿರೋದು ಎಂದ ಗತ್ತಿನಲ್ಲಿ. ಆ ಶುಭಮ್ಮ ನಮಗೆಲ್ಲ ಹೇಳವ್ರೆ ಅಂದಿದ್ದ. ಮೊದಲೇ ರೇಗಿದ್ದ ಪಟೇಲರಿಗೆ ಕೋಪ ನೆತ್ತಿಗೇರಿತ್ತು. ಸಹಾಯ ಸಿಗದೇ ಇದ್ದರೂ ಆ ಹುಡುಗಿ ಎಲ್ಲರನ್ನೂ ಚೆನ್ನಾಗಿ ಎತ್ಕಟ್ಟಿದಾಳೆ ಅಂತ ಕಿಡಿಕಾರಿದ್ರು. ತಕ್ಷಣ ಶಂಕರನಾರಾಯಣವರು, ಆ ಹುಡುಗಿ ಮೇಲೆ ಯಾಕೆ ಕೋಪ, ಅನುಕೂಲ ಕಂಡ್ರೆ ನಮಗೂ ಇರಲಿ ಅನ್ನೋದು ಮನುಷ್ಯನ ಗುಣ. ಪಟೇಲ್ರೇ, ನಿಮ್ಮ ಮಗ ಸಿವಿಲ್ ಇಂಜಿನಿಯರ್ ಸೋಮಪ್ಪ ಅವ್ರನ್ನ ಕರೆಸಿ, ಎಷ್ಟು ಖರ್ಚು ವೆಚ್ಚ ವಿಚಾರಿಸಿ, ಎಲ್ಲರೂ ಕೈ ಹಾಕಿದ್ರೆ ಒಂದು ಕೆಲಸ ಆಗೋದು ಅಂದಿದ್ರು. ಪಟೇಲ್ರಿಗೆ ವಿಪರೀತ ರೇಗ್ತು. ನನ್ನ ಮಗ ಒಬ್ಬನೇನಾ ಓದ್ಕೊಂಡಿರೋ ನಿಮ್ಮ ಮಗನ್ನು ಬೇರೆಯವ್ರ ಮಕ್ಕಳನ್ನು ಕರೆಸಿ, ಹಳ್ಳೀಲಿ ಯಾರ್ಯಾರಿದ್ದಾರೋ ಎಲ್ರಿಗೂ ಹೇಳಿಸಿ ಅಂದರು. ಶಂಕರ್ ನಾರಾಯಣ, ಆಯಿತು ಪಟೇಲ್ರಿ, ಬೇಜಾರು ಮಾಡ್ಕೋಬೇಡಿ, ಈ ಸೋಮವಾರ ಎಲ್ಲರೂ ಸೇರೋಣ, ಆ ವೇಳೆಗೆ ನನ್ನ ಮಗಂಗೆ ಹೇಳಿ ಎಲ್ಲೆಲ್ಲಿಂದ ಸಹಾಯ ಸಿಗುತ್ತೆ, ಯಾರ್ಯಾರು ಓದ್ದೋರಿದ್ದಾರೆ ವಿಚಾರಿಸಿ ನಿಮಗೆ ತಿಳಿಸ್ತೀನಿ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.